Hi friends, welcome to my channel. ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಅಮ್ಮನವ್ರಿಗೆ ಪ್ರಿಯವಾದ ಗೋಧಿಯಲ್ಲಿ ಒಂದು ಹಲ್ವ ಮಾಡೋಣ ಬನ್ನಿ. ತುಂಬ ಸಿಂಪಲ್ಲು ಮತ್ತು ಟ್ರೆಡಿಷ್ನಲ್ ರೆಸಿಪಿ. ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು ನಾನು ಗೋಧಿನ ತೊಗೊಂಡಿದ್ದೀನಿ. ಕ್ಲೀನಾಗಿರೋ ಗೋಧಿನ ಸಿಮ್ಮಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಅದು ಅರಳಬೇಕು ಮತ್ತು ಹೊಂಬಣ್ಣಕ್ಕೆ ಬರಬೇಕು ಮತ್ತು ಘಮ ಘಮ ಅಂತ ಒಂದು ಪರಿಮಳ ಬರುತ್ತೆ. ಅಲ್ಲಿವರೆಗೂ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ತುಂಬ ಚೆನ್ನಾಗಿರುತ್ತೆ. ಇದು ಅಮ್ಮನವ್ರಿಗೆ ಪ್ರಿಯವಾದ ಒಂದು ಪ್ರಸಾದ ಅಂತಲೇ ಹೇಳ್ಬೋದು. ಅದು ಆಷಾಢ ಶುಕ್ರವಾರ ಮಾಡೋದು ಪ್ರಸಾದ, ಓಕೆನಾ? ಸೊ ಈ ಥರ ಒಂದು ಐದರಿಂದ ಹತ್ತು ನಿಮಿಷ ತೊಗೊಳುತ್ತೆ ಸಿಮ್ಮಲ್ಲಿ. ಸೊ ಬೇಗ ಮಾತ್ರ ಅದನ್ನು ಫಾಸ್ಟ್ ಉರಿ ಇಟ್ಕೊಂಡು ಮಾಡಿಬಿಡಿ, ಸೀದೋಗುತ್ತೆ ಮತ್ತು ಪ್ರಸಾದನೂ ಸ್ಮೆಲ್ಲು ಒಂಥರ ಬಂದ್ಬಿಡುತ್ತೆ, ಸೀದಿರೋ ಸ್ಮೆಲ್ಲು. ಸೊ ಈ ಥರ ಒಂಬಣ್ಣಕ್ಕೆ ಹುರಿಬೇಕು. ಇದು ನಮ್ಮ ಅಜ್ಜಿ ಮಾಡ್ತಾಯಿದ್ದಿದ್ದು ಪ್ರಸಾದ. ಸೊ ಆಷಾಢ ಶುಕ್ರವಾರದಲ್ಲಿ ಅಮ್ಮನವ್ರಿಗೆ ಒಂದೊಂದು ಗೋಧಿ ಐಟಮ್ ಮಾಡೇ ಮಾಡ್ತಾರೆ. ಅದರಲ್ಲಿ ಇದು ತುಂಬ ವಿಭಿನ್ನವಾಗಿ ವಿಶೇಷವಾದ ರುಚಿ ಕೊಡುತ್ತೆ. ಇದೇ ನೀವು ಗೋಧಿ ಹಿಟ್ಟಲ್ಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಪ್ರಸಾದ ಎಷ್ಟು ಡಿಫ್ರೆನ್ಸ್ ಇದೆ ಟೇಸ್ಟಲ್ಲಿ ಅಂತ. ನೋಡಿ, ಇದನ್ನು ಒಂದು ಕಪ್ಪಷ್ಟು ನಾನು ಡ್ರೈ ರೋಸ್ಟ್ ಮಾಡಿ ತಣ್ಣಕ್ಕಾದ್ಮೇಲೆ ಇದನ್ನು ಫೈನ್ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದರ ಡಬಲ್ ಅಷ್ಟು ನಾನು ಬಿಸಿನೀರನ್ನ, ಕುದಿಯೋ ನೀರನ್ನ ಕಾಯಿಸಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಫೈನ್ ಪೌಡ್ರ್ ಆಗಿದೆ ಅಂತ. ಮತ್ತು ಶುದ್ಧವಾದ ತುಪ್ಪ, ಬೆಲ್ಲ. ಸೊ ಇದಕ್ಕೆ ಸಕ್ಕರೆ ಹಾಕೋಂಗಿಲ್ಲ ಫ್ರೆಂಡ್ಸ್, ಅಮ್ಮನವ್ರು ಪ್ರಸಾದ ಮಾಡ್ತಿರೋದ್ರಿಂದ ಬಾದಾಮಿ, ಗೋಡಂಬಿ ಏನು ಬೇಕಾದ್ರೂ ಹಾಕ್ಬೋದು. ಶುದ್ಧವಾದ ನಂದಿನಿ ತುಪ್ಪನೇ ತೊಗೊಳ್ಳಿ. ಅದಕ್ಕೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಬಾದಾಮಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಗೋಡಂಬಿ, ದ್ರಾಕ್ಷಿನೂ ಹಾಕ್ಕೊಳ್ಬೋದು. ಇದನ್ನು ಹೆಚ್ಚು ಬೇಕಾದರೆ ಹಾಕ್ಕೊಳ್ಬೋದು, ನಿಮ್ಮ ಆಪ್ಷನಲ್ಲು. ನಿಮ್ಗೆ ಯಾವ ರೀತಿ ಬೇಕೋ ಮಾಡ್ಕೊಳ್ಳಿ. ಎಷ್ಟು ಫೈನ್ ಪೌಡ್ರ್ ಆಗಿದೆ ನೋಡಿ. ಅದನ್ನೇ ಹೇಳಿದ್ನಲ್ಲ, ಹೊಂಬಣ್ಣ ಅದು ಪರಿಮಳ ಬರಬೇಕು. ನಮ್ಮ ಗೋಧಿ ಏನು ಮಾಡ್ತಿದ್ದೀವೋ ಕ್ಲೀನಾಗಿ ಇರೋ ಗೋಧಿನೇ ತಗೊಳ್ಳಿ, ಓಕೆನಾ? ತುಂಬ ಚೆನ್ನಾಗಿರುತ್ತೆ. ಅಮ್ಮನವ್ರಿಗೆ ಇದು ಮಾಡಿ ತುಂಬ ಶ್ರೇಷ್ಠ ಇದು ಗೋಧಿ ಹಲ್ವ. ನಾನು ಏನೇ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಅಂಗಡೀಲಿ ಇದು ಬ್ರೋಕನ್ wheat ಅಂತ ಸಿಗುತ್ತೆ, ಅದರಲ್ಲಿ ಮಾಡ್ಬೋದಾ ಅಂದರೆ ದಯವಿಟ್ಟು ಅದನ್ನು ತಂದು ಮಾಡಬೇಡಿ. ಶುದ್ಧವಾಗಿ ನೀವೇ ತಂದು ಇದನ್ನು ಕ್ಲೀನ್ ಮಾಡಿ ನಿಮ್ಮ ಕೈಯಾರೇ ಮಾಡಿದ್ರೆ ಅದರದ್ದು ಅನುಭವನೂ ಅದರದ್ದು ಶ್ರದ್ಧೆನೇ ಬೇರೆ. ಸೊ ಈ ಥರ ತಂದು ಒಂದಕ್ಕೊಂದು ಚೆನ್ನಾಗಿ ಹುರಿಯೋಣ. ಇದು ನಾವು ಗೋಧಿ ಹುರಿತಿದ್ದಾಗ ಒಂದು ಪರಿಮಳ ಅನ್ನಲ್ಲ, ಅದಕ್ಕೆ ನಾಲ್ಕು ಪಟ್ಟಷ್ಟು ಪರಿಮಳ ಬರುತ್ತೆ ಮನೇಲಿ. ಅಕ್ಕಪಕ್ಕದವ್ರಿಗೆ ಗೊತ್ತಾಗ್ಬಿಡುತ್ತೆ, ಹೌದು ನಿಮ್ಮ ಮನೇಲಿ ಏನೋ ಸಿಹಿ ಮಾಡ್ತಿದ್ದೀರಾ ಅಂತ. ಅಷ್ಟು ಯಥೇಚ್ಛವಾದ ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ ಸ್ಮೆಲ್ಲು. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಸಾಯಂಕಾಲ ಅಮ್ಮನಿಗೆ ದೀಪ ಹಚ್ಚಬೇಕಾದ್ರೆ ಆರು ಗಂಟೆಗೆ ಈ ನೈವೇದ್ಯ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಆಸೆಗಳೆಲ್ಲ ಏನಿದೆಯೋ ಎಲ್ಲ ಅಮ್ಮನ ಹತ್ರ ಕೇಳ್ಕೊಳ್ಳಿ, ಡೆಫಿನೆಟಾಗಿ ಈಡೇರುತ್ತೆ. ಸೊ ಇದು ಮಾಡ್ತಿರುವಾಗ ನನಗಂತೂ ನಿಮ್ಮ ಜೊತೆ ಶೇರ್ ಮಾಡಬೇಕಂತೂ ಅಷ್ಟು ಘಮ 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 ಅಂತಿದೆ ಸ್ಮೆಲ್ಲು, ನಿಜವಾಗ್ಲೂ ಹೇಳ್ತೀನಿ. ಇದಕ್ಕೆ ಬಿಸಿ ಹಾಲು ಹಾಕ್ಕೊಳ್ತಾರೆ, ಓಕೆನಾ? ನಾನು ನೀರು ಹಾಕಿರೋ ಜಾಗದಲ್ಲಿ ಸೊ ನೀರಾದರೂ ಹಾಕ್ಕೊಳ್ಬೋದು, ಕಾಯಿಸಿ ಹಾರಿಸಿರೋ ಹಾಲಾದರೂ ಹಾಕ್ಕೊಳ್ಬೋದು, ಅಥವಾ ಬಿಸಿ ಹಾಲಾದರೂ ಹಾಕ್ಕೊಳ್ಬೋದು. ಬಟ್ ನೀವು ಯಾವುದೇ ಪದಾರ್ಥ ಹಾಕ್ಕೊಳ್ಬೇಕಾದ್ರೆ ಬಿಸಿ ಇರಬೇಕು, ಬಿಸಿ ನೀರು, ಬಿಸಿ ಹಾಲು, ಓಕೆನಾ? ಸೊ ಇದು ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಮಕ್ಕಳೆಲ್ಲ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಾರೆ. ನಮ್ಮ ಮನೇಲಿ ಹೆಚ್ಚಿರೋ ಬಾದಾಮಿ ಯಾರೂ ತಿನ್ನಲ್ಲ. ಸೊ ನಾನು ಅದಕ್ಕೆ ಉಂಡುಂಡೆ ಬಾದಾಮಿನೇ ಹಾಕಿದ್ದೀನಿ. ಯಥೇಚ್ಛವಾಗಿ ನೀವು watermelon seeds, musk melon seeds ಹಾಕ್ಕೊಂಡು ವೆರೈಟಿಯಾಗಿ ಮಾಡ್ಕೊಳ್ಬೋದು. ಬಟ್ ಸಾಂಪ್ರದಾಯಿಕವಾಗಿ ಬಂದಿರೋದು ಇಷ್ಟೇ. ಎಷ್ಟು ಘಮ ಘಮ ಅಂತಿದೆ ಅಂದರೆ ನಂಗೆ ನಿಜವಾಗ್ಲೂ ಅದನ್ನು ಹಾಗೇ ತಿನ್ಬಿಡಲ್ಲ ಅನ್ನೋಷ್ಟು ಟೇಸ್ಟ್ ತುಂಬ ಚೆನ್ನಾಗಿದೆ. ಸೊ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕಂದರೆ ಹಿಂದ್ಗಡೆ ಸ್ವಲ್ಪ ಸೌಂಡ್ ಇತ್ತು ಅಂತ. ಸೊ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ಈಗೇನೋ ಆಷಾಢ ಶುಕ್ರವಾರ ಇದೆಯಲ್ಲ, ಇದು ಮೂರನೇ ವಾರನೋ ಎರಡನೇ ವಾರ ಅಂದ್ಕೊಳ್ತೀನಿ. ಸೊ.
ಒಂದು ಸಲ ಟ್ರೈ ಮಾಡಿ. ಬನ್ನಿ, ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ನೋಡಿ ಕಲರ್ ಹೆಂಗೆ ಚೇಂಜ್ ಆಗಿದೆ ಅಂತ. ಸಿಮ್ಮಲ್ಲಿ ಮಾಡಬೇಕು ಫ್ರೆಂಡ್ಸ್. ಈ ಫುಲ್ಲು ಹಲ್ವ ನಾವೇನು ಮಾಡ್ತಿದ್ದೀನಿ ಎಲ್ಲ ಸಿಮ್ಮಲ್ಲೇ ಮಾಡಬೇಕು, ಯಾವುದೂ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿಲ್ಲ. ನೀರೊಂದು ಕಾಯಿಸೋದು ಮಾತ್ರ ಹೈ ಫ್ಲೇಮು, ಇನ್ನೆಲ್ಲ ಸಿಮ್ಮಲ್ಲಿ ಮಾಡೋಂಥ ಪ್ರಸಾದ. ನೋಡಿ ಈ ಥರ ಹಾಕಿದಾಗ ಕುದಿಬೇಕದು. ಸೊ ಕುದ್ದು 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 ಹಲ್ವಾ ಕನ್ಸಿಸ್ಟೆನ್ಸಿಗೆ ಬರಬೇಕು. ಸಕ್ಕರೆ ಉಪಯೋಗಿಸ್ತೀನಿ ಅಂದರೆ ದಯವಿಟ್ಟು ಸಕ್ಕರೆ ಹಾಕ್ಕೊಳಕ್ಕೆ ಹೋಗಬೇಡಿ. ಟ್ರೆಡಿಷ್ನಲ್ ವೇಲಿ ಹೇಳ್ಕೊಟ್ಟಿದ್ದೀನಿ, ಅದು ಟ್ರೆಡಿಷ್ನಲ್ ಆಗಿ ನಾವು ಇಲ್ಲಿ ನಾನು ಆರ್ಗ್ಯಾನಿಕ್ ಬೆಲ್ಲ ಉಪಯೋಗಿಸಿದ್ದೀನಿ, ಕ್ಲೀನ್ಡ್ ಬೆಲ್ಲ. ಸೊ ಉಂಡೆ ಬೆಲ್ಲ ಆದರೆ ಅದನ್ನು ಕರಗಿಸ್ಕೊಂಡು ನೀವು ಮಾಡ್ಕೊಳ್ಳಿ, ಓಕೆನಾ. ಒಂದಕ್ಕೆ ಎರಡು ಪಟ್ಟಷ್ಟು ನೀರು ಹಾಕ್ಕೊಳ್ಳಿ, ಅಥವಾ ಒಂದರಿಂದ ಒಂದು ಮುಕ್ಕಾಲಷ್ಟು ಕುದಿಯೋ ನೀರು ಹಾಕ್ಕೊಳ್ಳಿ, ಒಂದರಿಂದ ಒಂದು ಮುಕ್ಕಾಲಷ್ಟು ಬಿಸಿ ಹಾಲು ಹಾಕ್ಕೊಳ್ಳಿ, ಓಕೆನಾ. ಸೊ ನಿಮ್ಮ ಇನೋವೇಷನ್ಸ್ ಯಾವ ರೀತಿ ಬೇಕೋ ಹಾಲು ಅಥವಾ ನೀರು ಮಾಡ್ಕೊಳ್ಳಿ. ನಾನು ಇದನ್ನು ನೀರಲ್ಲೇ ಮಾಡ್ಕೊಂಡಿದ್ದೀನಿ. ಸೊ ಎರಡು ಶ್ರೇಷ್ಠ, ನೀರು ಶ್ರೇಷ್ಠ ಮತ್ತು ಹಾಲು ಶ್ರೇಷ್ಠ. ಅದನ್ನು ಮುಚ್ಚಿಟ್ಬಿಡೋಣ ಒಂದು ಐದು ನಿಮಿಷ. ಒಂದು ಐದು ನಿಮಿಷ ಅದು ಕನ್ಸಿಸ್ಟೆನ್ಸಿನೂ ಚೇಂಜ್ ಆಗಿದೆ ನೋಡಿ, ಎಷ್ಟು ಹೊಂಬಣ್ಣಕ್ಕೆ ಬಂದಿದೆ ಅಂದರೆ ಅದು ಕಲರು ಫುಲ್ ಚೇಂಜ್ ಆಗಿದೆ ಹೋಗಿ. ಇದಕ್ಕೆ ನಾನು ಅಷ್ಟೇ ಪ್ರಮಾಣದ ಅಂದರೆ ಒಂದು ಕಪ್ ಗೋಧಿಗೆ ನಾನಿಲ್ಲಿ ಮುಕ್ಕಾಲು ಪ್ರಮಾಣದಷ್ಟು ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಾಯಿದ್ದೀನಿ. ಅಷ್ಟೇ ಪ್ರಮಾಣದ ಬೆಲ್ಲನ ಕರಗಿಸಿ ಆ ನೀರು ಬೇಕಾದ್ರೂ ಹಾಕ್ಕೊಳ್ಬೋದು, ಅಥವಾ ಒನ್ is to one ಹಾಕ್ಕೊಳ್ಬೋದು. ಅದು ತುಂಬ ಚೆನ್ನಾಗಿರುತ್ತೆ. ಈ ಕಲರ್ ಹಿಂಗಿರೋದ್ರಿಂದ ನಮಗೆ ಚೇಂಜ್ ಆಗುತ್ತೆ ಕಲರ್. ಸೊ ಇವತ್ತು ಆಷಾಢ ಶುಕ್ರವಾರ ಆದ್ದರಿಂದ ನಾನು ಬೆಳಗ್ಗೆನೇ ವೀಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ that ನೀವೆಲ್ಲ ನೋಡಿ ಸಾಯಂಕಾಲ ಅಮ್ಮನವ್ರ ನೈವೇದ್ಯಕ್ಕೆ ಇದನ್ನು ಮಾಡಲಿ ಅಂತ ಅಷ್ಟೇ. ನಾನು ಹೇಳ್ದಂಗೆ ದ್ರಾಕ್ಷಿ ಗೋಡಂಬಿ ಯಥೇಚ್ಛವಾಗಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಈ ಥರನೇ ಇಷ್ಟಪಡ್ತಾರೆ, ಜಾಸ್ತಿ ದ್ರಾಕ್ಷಿ ಗೋಡಂಬಿ ಇಷ್ಟಪಡಲ್ಲ ಇದರಲ್ಲಿ. ಸೊ ನಿಮ್ಗೆ ಏನು ಅನಿಸ್ತು ಅಂತ ಇವತ್ತಿನ ವೀಡಿಯೋನಿ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೀವು ಯಾವ ರೀತಿ ಪ್ರಸಾದ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you for watching.